Gruhalakshmi ಯೋಜನೆ ಹಣ ಯಾವಾಗ ಬರುತ್ತೆ? 2 ತಿಂಗಳಾಯ್ತು ಅಂತ ಮನೆಯ ಯಜಮಾನಿಯರು ಕೇಳ್ತಾನೆ ಇದ್ದಾರೆ. ಇದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ Lakshmi Hebbalkar ಅವರು ಉತ್ತರ ಕೊಟ್ಟಿದ್ದಾರೆ. July ಹಾಗೂ August ತಿಂಗಳ Gruhalakshmi ಯೋಜನೆಯ ಹಣ ಶೀಘ್ರವೇ ಮನೆ ಯಜಮಾನಿಯರ ಖಾತೆಗೆ ಸಂದಾಯವಾಗಲಿದೆ. ಇದುವರೆಗೆ 11 ತಿಂಗಳ ಮೊತ್ತ ಸಂದಾಯವಾಗಿದ್ದು, ಶೀಘ್ರವೇ July ಹಾಗೂ August ತಿಂಗಳ ಹಣವು ಸಂದಾಯವಾಗಲಿದೆ. ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ಏಕಕಾಲದಲ್ಲಿ ಒಟ್ಟಿಗೆ ಹಣ ಸಂದಾಯವಾಗ್ತಾ ಇಲ್ಲ. ಒಂದು ವರ್ಷದಲ್ಲಿ 25,000 ಕೋಟಿ ರೂಪಾಯಿ ಮೊತ್ತವನ್ನ ಯೋಜನೆಗೆ ವ್ಯಯಿಸಲಾಗಿದೆ ಅಂತ ಅವರು ಮಾಹಿತಿ ನೀಡಿದ್ದಾರೆ. ಕರ್ನಾಟಕದ ಬಹುತೇಕ ಹೆಣ್ಣು ಮಕ್ಕಳಿಗೆ ಆಸರೆಯಾಗಿರುವಂತಹದ್ದು ಕಾಂಗ್ರೆಸ್ನ ಪಂಚ ಯೋಜನೆಗಳಲ್ಲಿ ಒಂದಾಗಿರುವಂತಹ Gruhalakshmi ಯೋಜನೆ. ಈ Gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಬಹುತೇಕ ಹೆಣ್ಣು ಮಕ್ಕಳು ಕಾಯ್ತಾ ಇದ್ದಾರೆ. ಮನೆಯ ಯಜಮಾನಿಯರು ಕೂಡ ಕೇಳ್ತಾನೆ ಇದ್ದಾರೆ. 2 ತಿಂಗಳಿಂದ Gruhalakshmi ಯೋಜನೆಯ ಹಣ ಅವರ ಅಕೌಂಟಿಗೆ ಸಂದಾಯವಾಗಿಲ್ಲ ಅಂತ ಹೇಳಿ ಮನೆಯ ಯಜಮಾನಿಯರು ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಇದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ Lakshmi Hebbalkar ಅವರು ಉತ್ತರ ಕೊಟ್ಟಿದ್ದಾರೆ. July ಹಾಗೂ August ತಿಂಗಳ Gruhalakshmi ಯೋಜನೆಯ ಹಣ ಶೀಘ್ರವೇ ಮನೆ ಯಜಮಾನಿಯರ ಖಾತೆಗೆ ಸಂದಾಯವಾಗಲಿದೆ. ಇದುವರೆಗೆ 11 ತಿಂಗಳ ಮೊತ್ತ ಸಂದಾಯವಾಗಿದ್ದು, ಶೀಘ್ರವೇ July ಹಾಗೂ August ತಿಂಗಳ ಹಣವು ಸಂದಾಯವಾಗಲಿದೆ. ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ಏಕಕಾಲದಲ್ಲಿ ಒಟ್ಟಿಗೆ ಹಣ ಸಂದಾಯವಾಗ್ತಾ ಇಲ್ಲ. ಒಂದು ವರ್ಷದಲ್ಲಿ 25,000 ಕೋಟಿ ರೂಪಾಯಿ ಮೊತ್ತವನ್ನ ಯೋಜನೆಗೆ ವ್ಯಯಿಸಲಾಗಿದೆ ಅಂತ ಅವರು ಮಾಹಿತಿ ನೀಡಿದ್ದಾರೆ.